ಈಗಾಗಲೇ Mysore ಸಂಸದ Pratap Simha ಅವರ ಮಾತು ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ನಿನ್ನೆ ಫೇಸ್ಬುಕ್ ಲೈವ್ ಒಂದು ವಿಭಾಗ ಆದರೆ ಅವ್ರು ಮಾತನಾಡ್ತಾ ಅಂದ್ರೆ ಪತ್ರಕರ್ತರ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸಂಸದರನ್ನ ಟಾರ್ಗೆಟ್ ಮಾಡಿದಾರಾ ಅನ್ನುವಂಥ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅವರು ಕೂಡ ಮಾತನಾಡ್ತಾರೆ. ನಾನೇನು ಸೋಮಾರಿ ಸಿದ್ಧಂತರನ ಅನ್ನುವಂಥ ಮಾತನ್ನ ಅಥವಾ ಆ ಪದವನ್ನು ಬಳಕೆ ಮಾಡಿದ್ರು. ಅದೇ ಪದದ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ನಾಯಕರು ಇದು ಮುಖ್ಯಮಂತ್ರಿ Siddaramaiah ನವರ ವಿರುದ್ಧ ಆಡಿರುವಂಥ ಮಾತು ಅಂತ ಕಣ್ ಕೆಂಪಾಗಿಸ್ಕೊಂಡು Mysore ಸಂಸದರ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನು ಮಾಡ್ತಾ ಇದ್ರು. ಇದಕ್ಕೆ ಪ್ರತಿಯಾಗಿ ಮತ್ತೆ ಫೇಸ್ಬುಕ್ ಲೈವ್ ಬಂದಿರುವಂಥ Pratap Simha, ನಾನು ಹೇಳಿದ್ದು ಮುಖ್ಯಮಂತ್ರಿಗಳ ಬಗ್ಗೆ ಅಲ್ಲ, ಯಾವುದೇ ವೈಯಕ್ತಿಕವಾಗಿ ನಾನು ಈ ರೀತಿ ಮಾತನಾಡಿಲ್ಲ, ನನ್ನ ಪದಗಳನ್ನು ತಪ್ಪಾಗಿ ತಿರುಚಲಾಗ್ತಾ ಇದೆ ಅಥವಾ ಆ ರೀತಿ ಅಂತ ಭಾವಿಸಬೇಕಾಗಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟರು. ಹಾಗಾದರೆ ಮೊದಲೇನಂತ ಹೇಳಿದ್ರು, ಆನಂತರ ಫೇಸ್ಬುಕ್ ಲೈವಲ್ಲಿ ಏನು ಹೇಳಿದ್ರು ನೋಡೋಣ.
ಕರ್ನಾಟಕದಲ್ಲಿ 28 ಜನ MPಗಳಿದ್ದಾರೆ. ಯಾವ MPನೂ ಟಾರ್ಗೆಟ್ ಮಾಡಲ್ಲ. Mysore MPನೇ ಯಾವಾಗಲೂ ಟಾರ್ಗೆಟ್ ಯಾಕೆ ಮಾಡ್ತಾರೆ? ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ. ನಾನು ಇವ್ರ ಥರನೇ ಸೋಮಾರಿ ಸಿದ್ದನ್ ಥರ ಕುತ್ಕೊಂಡ್ಬಿಟ್ಟು ಕೆಲಸ ಮಾಡ್ದಲೆ ಜನರನ್ನೆಲ್ಲ ಜಾತಿ ಜಾತಿನ ಎತ್ಕಟ್ಕೊಂಡು ಈ ಕೆಲಸ ಮಾಡ್ಕೊಂಡಿರ್ಬೇಕಿತ್ತ?
ಈ ಸೋಮಾರಿ ಸಿದ್ಧ ಅನ್ನೋದು ಇದು ನಾಮಪದ ಅಲ್ಲ, ಯಾವುದೋ ವ್ಯಕ್ತಿ ನಿರ್ದಿಷ್ಟವಾದದ್ದಲ್ಲ ಇದು. ಇದು ನಾಣ್ಣುಡಿನಲ್ಲಿ ನಾವು ಆಡು ಮಾತಿನಲ್ಲಿ ಬಹಳ ಸರಿ ಸೋಮಾರಿ ಸಿದ್ಧ ಅಂತಲೂ ಹೇಳ್ತೀವಿ ನಾವು. ಕಾಲಿಪಿಲಿ ಅಂತ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಹೇಳ್ತಾರೆ, ಪಾಂಡು ಅಂತ ಹೇಳ್ತಾರೆ, ಹಾಗೆ ನಮಗೆ ಉಂಡಾಡಿ ಗುಂಡ ಅಂತ ಹೇಳ್ತಾರೆ. ಆ ಥರ ಒಂದು ಪರಿಸ್ಥಿತಿಯನ್ನ ಗುಣವನ್ನ ಸೂಚಿಸುವಂತ ಪದವಾಗಿ ಅಲ್ಲಿ ಬಳಸಿದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ಅದನ್ನು ಬಳಸಿರುವಂಥದ್ದಲ್ಲ.